ವಿಶ್ವ ದಾಖಲೆಯ ಪುಸ್ತಕದಲ್ಲಿ ನೋಂದಾಯಿಸಲ್ಪಟ್ಟಿರುವಂತಹ ಮಹಾರಾಷ್ಟ್ರ ರಾಜ್ಯದ ಆರಾಧ್ಯ ದೈವ ಭಕ್ತಕಲ್ಪ ಕಾಮದ್ರುಮ ಪಾಂಡುರಂಗ ರಖುಮಾಯಿ ದೇವರ ಸನ್ನಿಧಾನಕ್ಕೆ ದೇವು ಆಳಂದಿ ಒಳಗೊಂಡಂತೆ ಮಹಾರಾಷ್ಟ್ರದ ವಿವಿಧ ಪ್ರದೇಶಗಳಿಂದ ಹಾಗೂ ದೇಶ ವಿದೇಶಗಳಿಂದ ಪಂಡರಿ ವಾರ್ಕರಿ ಸಂಪ್ರದಾಯವನ್ನು ಅವಲಂಬಿಸಿಕೊಂಡಿರುವಂತಹ ಭಕ್ತ ಬಾಂಧವರೆಲ್ಲರೂ ಆಷಾಢ ಶುದ್ಧ ಏಕಾದಶಿಯ ನಿಮಿತ್ತವಾಗಿ ಆಷಾಢವಾರಿಯಲ್ಲಿ ತಮ್ಮನ್ನು ತಾವು ಭಕ್ತಿ ಪ್ರಧಾನವಾಗಿ ತೊಡಗಿಸಿಕೊಳ್ಳುವ ಮೂಲಕ ಸರ್ವ ಭಕ್ತ ಬಾಂಧವರು ಲಕ್ಷಾಂತರ ಸಂಖ್ಯೆಯಲ್ಲಿ ಪಾದಯಾತ್ರೆಯ ಮೂಲಕ ಕೈವಲ್ಯ ಚಕ್ರವರ್ತಿ ಶ್ರೀ ಜ್ಞಾನೇಶ್ವರ ಮಹಾರಾಜರು, ಶ್ರೀ ಸಂತ ಜಗದ್ಗುರು ತುಕಾರಾಮ್ ಮಹಾರಾಜರನ್ನು ನಂಬಿ ಅವರ ಕೃಪಾಶೀರ್ವಾದವನ್ನು ಪಡೆಯುವುದರೊಂದಿಗೆ ಪಂಢರಾಪುರದತ್ತ ಪಾದಯಾತ್ರೆಯ ಮೂಲಕ ಪಂಡರಿ ವಾರ್ಕರಿ ಸಂಪ್ರದಾಯದ ಭಜನೆಯೊಂದಿಗೆ ಆಗಮಿಸುತ್ತಿರುವಂಥದ್ದು ವಿಶೇಷವಾಗಿರುವಂತಹ ಸಂಗತಿಯಾಗಿದೆ. ಪ್ರತಿ ವರ್ಷ ಆಷಾಢವಾರಿಯ ಸಂದರ್ಭದಲ್ಲಿ ಆಯೋಜನೆ ಮಾಡುವಂತಹ ರಿಂಗಣ್ ಎಂಬ ಕಾರ್ಯಕ್ರಮವು ತುಂಬ ವಿಶಿಷ್ಟದಾಯಕವಾಗಿರುವಂತಹ ಕಾರ್ಯಕ್ರಮವಾಗಿದೆ. ಪಾದಯಾತ್ರೆ ಸಾಗಿ ಬರುವಂತಹ ಮಾರ್ಗದಲ್ಲಿ ವಿಶಾಲವಾದ ಕೃಷಿ ಭೂಮಿಯ ಮೈದಾನದಲ್ಲಿ ವೃತ್ತಾಕಾರವಾಗಿ ಭಕ್ತ ಬಾಂಧವರೆಲ್ಲರೂ ಜಮಾಯಿಸುವರು. ಈ ಸಂದರ್ಭದಲ್ಲಿ ಪಾದಯಾತ್ರೆಯೊಂದಿಗೆ ಆಗಮಿಸಿದಂತಹ ಕುದುರೆಯನ್ನು ಚೋಪದಾರ ಸಹಿತವಾಗಿ ವೃತ್ತಾಕಾರವಾಗಿ ಪ್ರದಕ್ಷಿಣೆಯನ್ನು ಮಾಡಿಸುತ್ತಾರೆ. ತಾಳಕರಿಗಳು, ಪತಾಕಧಾರಿಗಳು, ಮೃದಂಗಕರಿಗಳು ವೃತ್ತಾಕಾರವಾಗಿ ಪ್ರದಕ್ಷಿಣೆ ಹಾಕುವ ಮೂಲಕ ರಿಂಗಣ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡುವರು. ಈ ರಿಂಗಣ್ ಕಾರ್ಯಕ್ರಮವು ಪಂಢರಾಪುರದ ಸಮೀಪ ಆಗಮಿಸುವಂತಹ ಮೂರ್ನಾಲ್ಕು ದಿನಗಳ ಮುಂಚಿತವಾಗಿ ಆಯೋಜನೆ ಮಾಡುವಂತಹ ವಿಶೇಷ ಕಾರ್ಯಕ್ರಮವಾಗಿದೆ. ವಾಕರಿಯಲ್ಲಿ ಸಮಾರೋಪ ರಿಂಗಣ್ ಕಾರ್ಯಕ್ರಮ ನೆರವೇರಿಸುವ ಮೂಲಕ ಪಾದಯಾತ್ರೆ ಸುಕ್ಷೇತ್ರ ಪಂಢರಾಪುರಕ್ಕೆ ಆಗಮಿಸಲಿದೆ. ಈ ಕಾರ್ಯಕ್ರಮದ ಚಿತ್ರಪಟಗಳು ಹಾಗೂ ದೃಶ್ಯಾವಳಿಗಳನ್ನು ನಮ್ಮ ಆತ್ಮೀಯರು ಹಾಗೂ ದೇವಸ್ಥಾನಗಳ ಸಂಘಟಕರು ದಯಪಾಲಿಸಿದಂತಹ ಕೃಪೆಯಿಂದ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವು ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರಗಳು. ಜೈ ಜೈ ರಾಮಕೃಷ್ಣ ಹರಿ.